National salute! Present!
B Khandre, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ತೆರೆದ ಜೀಪಿನಲ್ಲಿ ಮತ್ತು ಖಡ್ಗ ಬೆಂಗಾವಲಿನಲ್ಲಿ ಎಲ್ಲ ತುಕಡಿ ಸಮವಸ್ತ್ರಧಾರಿ ತುಕಡಿಗಳು ಭಾಗವಹಿಸಿವೆ. ಈ ಬಾರಿಯ ವಿಶೇಷವೆಂದರೆ ಸಂಚಾರಿ ಕಡೆಗೆ ಆಗಮಿಸುತ್ತಿದ್ದಾರೆ. ಮೊದಲನೇ ತುಕಡಿ ಶ್ರೀ ಭರತ್ ARSI ರವರು ಮುನ್ನಡೆಸುತ್ತಿದ್ದಾರೆ. DR ಬೀದರ್ನ ತುಕಡಿ. ಎರಡನೇ ತುಕಡಿ KSRP Bidar Shri DA Biradar ಇದ್ದಾರೆ. ನಾಗರಿಕ ಪೊಲೀಸ್ ಬೀದರ್ ಉಪವಿಭಾಗ ಶ್ರೀ ಸಿದ್ದಲಿಂಗ PSI Chinchaki ಠಾಣೆರವರು ಮುನ್ನಡೆಸುತ್ತಿದ್ದಾರೆ. ಸಂಚಾರ ಪೊಲೀಸ್ ಎರಡೇ PSI Basava Kalyan traffic ಅವರು ಮುನ್ನಡೆಸುತ್ತಿದ್ದಾರೆ. ಮಹಿಳಾ ಪೊಲೀಸ್ ಶ್ರೀಮತಿ ನಂದಿನಿ PSI Mannalli ಠಾಣೆರವರು ಮುನ್ನಡೆಸುತ್ತಿದ್ದಾರೆ. ರಕ್ಷಕ ದಳ Bidar Shri T Somanath senior platoon commander Shri Shant Kumar DRF ಅವರು ತಮ್ಮ ತಂಡವನ್ನು ಮುನ್ನಡೆಸುತ್ತಿದ್ದಾರೆ.
ರವರು ತಮ್ಮ ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ಬೀದರ್ ಶ್ರೀ ನವೀನ್ ಬಾಬು ಅಗ್ನಿಶಾಮಕ ಠಾಣಾಧಿಕಾರಿರವರು ಮುನ್ನಡೆಸುತ್ತಿದ್ದಾರೆ. ಪ್ರಿಸನ್ ಲೋಕಾಯುಕ್ತ ಒಳಗೊಂಡಂತಹ ವಿಶೇಷ ಘಟಕ ಶ್ರೀ ನಿಂಗಪ್ಪ ಎಸ್ ಮನ್ನೂರ್ PSI ಬೆಮಳಖರ ಠಾಣೆರವರು ಮುನ್ನಡೆಸುತ್ತಿದ್ದಾರೆ. Senior NCC Kumar Rajesh senior under officer ಅವರು ಮುನ್ನಡೆಸುತ್ತಿದ್ದಾರೆ. ಜೂನಿಯರ್ ಎನ್ ಶ್ರೀಧರ್ ಸರ್ಜೆಂಟ್ ರವರು ತಮ್ಮ ತುಕಡಿಯನ್ನ ಮುನ್ನಡೆಸುತ್ತಿದ್ದಾರೆ.